ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಸಿದ್ದಿಮಠ್ನಲ್ಲಿ ಉರುಸ್ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಪ್ರಸಿದ್ಧ ಹೆಸರುವಾಸಿಯಾಗಿರುವ ಸಿದ್ದಿಮಠ್ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ ಖಾದ್ರಿರವರ ಗಂಧೋತ್ಸವ ಕಾರ್ಯಕ್ರಮವನ್ನು ಇಪ್ಪತ್ತೆರಡು ಏಪ್ರಿಲ್ ಸೋಮವಾರದಂದು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ರಾತ್ರಿ ಎಂಟು ಗಂಟೆಗೆ ದರ್ಗಾದಿಂದ ಗಂಧೋತ್ಸವ ಮೆರವಣಿಗೆ ಹೊರಡಲಿದೆ. ಉರುಸ್ ಕಾರ್ಯಕ್ರಮದ ಅಂಗವಾಗಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ದರ್ಗಾ ಅಧ್ಯಕ್ಷರಾದ ಪೀರ್ ಪಾಷಾ ವರದಿಗಾರರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶೇಖ್ ಇಲಿಯಾಸ್, ಶಬ್ಬೀರ್ ಖಾನ್, ದಾದಾ ಪೀರ್, ಶೇಖ್ ದಾವೂದ್, ಅಫ್ಸರ್ ಪಾಷಾ, ಅಬ್ದುಲ್ ಕರೀಂ ಸೇರಿದಂತೆ ಇನ್ನಿತರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
वबरकातुहू। बरोज़ पीर बीस को दो अप्रैल हज़रत सैयदना सिद्दीक़ अहमद शाह क़ादरी रहमतुल्लाह अलैह का संदल शरीफ है। इसी में संदल शरीफ के मौके पर हिंदू मुसलमान भाई सब मिलकर जुलकर संदल शरीफ सिद्दी मठ की मस्जिद के सामने से निकलते हुए कोरदाड़ी कोरदाड़ी पहुंचेगा। वहाँ से हज़रत प्यारे जान बाबा जान दरबार शरीफ चढ़ाकर वहाँ से रुखसत होकर हज़रत सैयदना सिद्दीक़ अहमद शाह क़ादरी रहमतुल्लाह अलैह के दरबार मुक़द्दस मुक़द्दस पर आकर संदल शरीफ चढ़ाएंगे और फातिहा खानी होगी। तमाम हज़रात से गुजारिश है, इसी इसी आशिक़ान औलिया अल्लाह से गुजारिश है, संदल शरीफ में शिरकत फरमा कर सवाब दारैन हासिल करें।
ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿದ್ದಿಮಠ ಗ್ರಾಮದಲ್ಲಿ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ರಹಮತುಲ್ಲಾ ಅಲೈ ಅವರ ಗಂಧೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದ ಎಲ್ಲ ದರ್ಗಾ ಕಮಿಟಿಯವರ ಪರವಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲ ಈ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಅವರ ಅಭಿಮಾನಿಗಳಿಗೆ ಗಳು ಎಲ್ಲ ಈ ಕಾರ್ಯಕ್ರಮದಲ್ಲಿ ಬಂದು ಈ ಸಿದ್ದಿಮಠದಿಂದ ಕೊರದವಾಡಿ ಗ್ರಾಮದವರೆಗೂ ಈ ಗಂಧೋತ್ಸವ ಕಾರ್ಯಕ್ರಮ ಹೋಗಿ ಮತ್ತೆ ಬರೋ ಬಂದು ಇಲ್ಲಿ ಅರ್ಪಿಸ್ತಾರೆ. ಎಲ್ಲರೂ ಈ ಅಭಿಮಾನಿಗಳು, ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಅವರ ಅಭಿಮಾನಿಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಬಂದು ಇದರಲ್ಲಿ ಭಾಗವಹಿಸಿ ಈ ಕಾರ್ಯ.
ಯಶಸ್ವಿ.